ಶಿರಸಿ ಗಣೇಶ ನಗರದಲ್ಲಿರುವ ಉತ್ತರ ಕನ್ನಡ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದಲ್ಲಿ ಶಿರಸಿ ತಾಲೂಕಾ ಸಂಘದ ನೂತನ ಕಾರ್ಯಾಲಯವನ್ನು ವಿದ್ಯುಕ್ತವಾಗಿ ಉದ್ಘಾಟಿಸಲಾಯಿತು. ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷ ಜಿ ಸುಬ್ರಾಯ್ ಭಟ್ ಬಕ್ಕಳ್, ಭೂತೇಶ್ವರ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷ ಶ್ರೀಧರ್ ಮೊಗೇರ್, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ವಿನಾಯಕ್ ಶೆಟ್ಟಿ, ಚೇತನ ಮುದ್ರಣಾಲಯದ ಮುಖ್ಯಸ್ಥ ಪ್ರಸಾದ್ ಹೆಗಡೆ ಹಾಗೂ ಮಾರಿಕಾಂಬಾ ಟಿವಿಯ ಮುಖ್ಯಸ್ಥ ನಾಗರಾಜ್ ಶೆಟ್ಟಿ ಜಂಟಿಯಾಗಿ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಜಿ ಸುಬ್ರಾಯ್ ಭಟ್ ಬಕ್ಕಳ್ ಅವರು, ಎರಡು ಸಾವಿರದ ನಾಲ್ಕರಲ್ಲಿ ಸ್ವಂತ ನಿವೇಶನ ಹೊಂದಬೇಕೆಂಬ ಕನಸು ಕಂಡ ಪರಿಣಾಮ ಇಂದಿಗೆ ಭವ್ಯ ಕಟ್ಟಡ ಹೊಂದಿದ್ದೇವೆ. ಜನಪ್ರತಿನಿಧಿಗಳು ಸೇರಿದಂತೆ ಹಲವರು ಕಟ್ಟಡ ನಿರ್ಮಾಣಕ್ಕೆ ಸಹಾಯ ಮಾಡಿದ್ದಾರೆ. ಅವರನ್ನು ಸದಾ ನೆನಪಿಸಿಕೊಳ್ಳಬೇಕು. ಶಿರಸಿ ತಾಲೂಕಾ ಪತ್ರಕರ್ತರು ಉತ್ತಮ ಕಾರ್ಯನಿರ್ವಹಣೆ ಮಾಡುತ್ತಿದ್ದು, ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಪ್ರಗತಿ ಸಾಧಿಸಲಿ ಎಂದು ಹಾರೈಸಿದರು.
ನಮ್ಮ ಪತ್ರಿಕಾ ಸಂಘಕ್ಕೆ ಏನು ಅವಶ್ಯಕತೆ ಇದೆಯೋ ಆ ಅವಶ್ಯಕತೆಯನ್ನು ಪೂರೈಸಿಕೊಳ್ಳುವ ನಿಟ್ಟಿನಲ್ಲಿ ನಾವು ಇವತ್ತು ಹೆಜ್ಜೆ ಇಡ್ತಾ ಇದ್ದೀವಿ. ಹಾಗಾಗಿ ಭಾಳ ಖುಷಿಯ ಕ್ಷಣ ಅಂತ ಹೇಳೋದ್ರ ಜೊತೆಗೆ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ನಮ್ಮ ವಿನಾಯಕ್ ಶೆಟ್ಟರಿಗೂ, ಹಾಗೆ ಶ್ರೀಧರ್ ಮೊಗೇರವರಿಗೂ, ಹಾಗೆ ಪ್ರದೀಪ್ ಶೆಟ್ಟರು, ಡಾಕ್ಟರ್ ಸಂದೇಶ್ ಭಟ್ರು, ಹಾಗೆ ಕೃಷ್ಣಮೂರ್ತಿ, ಜಿ ಪ್ರಸಾದ್ ಅವರು, ನಾಗರಾಜ್, ಹಾಗೆ ಸೇರಿದಂತೆ ಎಲ್ಲ ನಮ್ಮ ಪತ್ರಿಕಾ ಸ್ನೇಹಿತರಿಗೂ ಮತ್ತೊಮ್ಮೆ ನಾನು ವಂದಿಸ್ತಾ ಒಂದು ನಾಲ್ಕು ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆಂದರೆ ಈ ಕನಸು ಬಹುಶಃ ಎರಡು ಸಾವಿರದ ನಾಲ್ಕರಲ್ಲಿ ನಾನು ಪ್ರಥಮ ಬಾರಿ ಅಧ್ಯಕ್ಷ ಆದಾಗ ಈ ಒಂದು ಕನಸಾಗಿತ್ತು. ನಮಗೊಂದು ನಿವೇಶನ ಬೇಕು, ಕಟ್ಟಡ ಬೇಕು ಅನ್ನತಕ್ಕಂಥ ಒಂದು ಕನಸನ್ನು ಕಂಡು ನಾನು ಆಗ ಚುನಾವಣೆಯಲ್ಲಿ ನಿಂತು ಗೆದ್ದಿದ್ದೆ, ಆಶ್ವಾಸನೆಯನ್ನು ಕೊಟ್ಟಿದ್ದೆ, ನಮಗೆ ನಿವೇಶನ ಮಾಡಬೇಕು, ಕಟ್ಟಡ ಮಾಡಬೇಕು ಅಂಥೇಳಿ.
ಭೂತೇಶ್ವರ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷ ಶ್ರೀಧರ್ ಮೊಗೇರ್ ಮಾತನಾಡಿ, ಶಿರಸಿ ಪತ್ರಕರ್ತರು ಉತ್ತಮ ರೀತಿಯಲ್ಲಿ ಕೆಲಸ ಮಾಡುತ್ತಿದ್ದಾರೆ ಎಂದು ಹೇಳಿ ಪತ್ರಕರ್ತರ ಕ್ಷೇಮ ನಿಧಿಗೆ ಇಪ್ಪತ್ತೊಂದು ಸಾವಿರ ದೇಣಿಗೆ ಘೋಷಿಸಿದರು. ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ವಿನಾಯಕ್ ಶೆಟ್ಟಿ, ಜಿಲ್ಲಾ ಪತ್ರಿಕಾ ಸಂಘವು ಉತ್ತಮ ರೀತಿಯಲ್ಲಿ ಕಾರ್ಯಾಚರಣೆ ನಡೆಸುತ್ತಿದೆ, ಮುಂದಿನ ದಿನಗಳಲ್ಲಿ ಎಲ್ಲ ರೀತಿಯ ಸಹಕಾರ ನೀಡುತ್ತೇನೆ ಎಂದರು.
ನಾನು ಹೇಳಿದೆ, ಏನು ವಿಚಾರ ಮಾಡಬೇಡಿ, ಕೊಟ್ಬಿಡಿ, ನಾಳೆ ಕೊಟ್ಬಿಡಿ.
ಅದನ್ನು ಏನು ಕೆಳಗೆ ಕೇಳೋ ಅವಶ್ಯಕತೆ ಇಲ್ಲ. ಯಾಕಂದರೆ ಎಲ್ಲ ವಿಚಾರದಲ್ಲೂ ನಮ್ಮ ಜೊತೆಗೆ ನಮಗೆ ಸಹಕಾರವಾಗಿ ಪ್ರತಿಯೊಂದು ವಿಚಾರದಲ್ಲೂ ಪತ್ರಿಕೆಯವರು ನಮ್ಮ ಜೊತೆಯಲ್ಲಿದ್ದಾರೆ. ಹಾಗಾಗಿ ಅವ್ರು ಕೇಳಿದ್ದನ್ನು ಯಾವುದು ನೀವು ತಿರಸ್ಕಾರ ಮಾಡಬೇಡಿ, ಮುದ್ದಾಮ ಕೊಡಿ ಅಂಥೇಳಿ ಅವ್ರಿಗೆ ನಾನು ಹೇಳಿದ್ದೀನಿ. ಮತ್ತು ಈ ಸಂದರ್ಭದಲ್ಲಿ ನನಗೆ ಈ- ಈ ವೇದಿಕೆಯಲ್ಲಿ ನನಗೆ ಆ್ಯಕ್ಚುಲಿ ವಿಚಾರನೆ ಗೊತ್ತಿರಲಿಲ್ಲ, ಈಗ ಬಂದ ಮೇಲೆ ಗೊತ್ತಾಗಿರೋದು ವಿಚಾರ ಏನಂತೇಳಿ. ಹಾಗಾಗಿ ಹೆಚ್ಚಿಗೆ ಏನು ಮಾತಾಡಲಿಕ್ಕೆ ಹೋಗೋದಿಲ್ಲ. ಮತ್ತೊಂದು ಏನಂತ ಹೇಳಿದ್ರೆ, ಈಗ ನಿಮ್ಮ ತಾಲೂಕಾ ಏನು ಸಂಘದ ಏನು ಅಧ್ಯಕ್ಷರು ಏನು ಹೇಳಿದ್ರು, ಈಗ ತಮ್ಮ ಸ್ವಲ್ಪ ಸೋರ್ಸನ್ನು ಒಟ್ಟು ಮಾಡಬೇಕಂತೇಳಿ. ಮೊದಲನೇದಾಗಿ ನಾನು ನಿಮ್ಮ ಇದಕ್ಕೆ ಒಂದು ಇಪ್ಪತ್ತೊಂದು ಸಾವಿರ ರೂಪಾಯಿನ ನಾನು ನಮ್ಮ ಸಂಘದಿಂದ ಕೊಡ್ತೇನೆ. ಇನ್ನು ಮುಂದೆ ಈ ಸಂಘ.
ತಾಲೂಕಾ ಪತ್ರಕರ್ತರ ಸಂಘದ ಅಧ್ಯಕ್ಷ ಸಂದೇಶ್ ಭಟ್ ಬೆಳಖಂಡ ಅವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ, ಜಿಲ್ಲಾ ಸಂಘದ ಸಹಕಾರದೊಂದಿಗೆ ತಾಲೂಕಾ ಕಾರ್ಯಾಲಯ ಆರಂಭವಾಗಿದ್ದು, ಇಲ್ಲಿಂದ ಎಲ್ಲ ಪತ್ರಕರ್ತರಿಗೆ ಅನುಕೂಲವಾಗುವಂತೆ ಸುದ್ದಿ ಸಂಪರ್ಕದ ಸೌಲಭ್ಯ ಕಲ್ಪಿಸಲಾಗಿದೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಚೇತನ ಮುದ್ರಣಾಲಯದ ಪ್ರಸಾದ್ ಹೆಗಡೆ ಕಡ್ಬಾಳ್, ಜಿಲ್ಲಾ ಪತ್ರಿಕಾ ಮಂಡಳಿಯ ಕಾರ್ಯದರ್ಶಿ ಪ್ರದೀಪ್ ಶೆಟ್ಟಿ ಹಾಗೂ ಹಲವರು ಉಪಸ್ಥಿತರಿದ್ದರು. ಸಂಘದ ಕಾರ್ಯದರ್ಶಿ ಕೃಷ್ಣಮೂರ್ತಿ ಕೆರಗದ್ದೆ ವಂದಿಸಿದರು. ಇದೇ ವೇಳೆ ಭೂತೇಶ್ವರ ಪತ್ತಿನ ಸಹಕಾರಿ ಸಂಘದ ವತಿಯಿಂದ ಪ್ರಿಂಟರ್ ದೇಣಿಗೆ ನೀಡಲಾಯಿತು. Nudisiri news desk, Sirsi.